ಜೈ ಬೋಲೋ ಕೊತ್ತೂರು ಮಂಜುನಾಥ್ ಕಿ. ಇವತ್ತು ಊರ್ಕುಂಟೆ ಮೆಟ್ಟೂರು ಗ್ರಾಮ ಪಂಚಾಯಿತಿಯ ಕೊತ್ತೂರು ಗ್ರಾಮದ ಚೌಡೇಶ್ವರಿ ದೇವಸ್ಥಾನದ ಆವರಣದಲ್ಲಿ ಕಾಂಗ್ರೆಸ್ ಮುಖಂಡರ ಒಂದು ಸಭೆಯನ್ನು ಕರೆಯಲಾಗಿದೆ. ಈ ಒಂದು ಸಭೆಯನ್ನು ಸಭೆಗೆ ಈ ಕಾರ್ಯಕ್ರಮ ನಡೀಬೇಕಾದ್ರೆ ಅನೇಕ ಆಯೋಜಕರು ನಮ್ಮ ಅಮರನಾಥ್ ಇಂದ ಶಂಕರನಾರಾಯಣವಾದಗಳು. ಅದೇ ರೀತಿ ಈ ಒಂದು ಕಾರ್ಯಕ್ರಮದಲ್ಲಿ ಕಾರ್ಯಕ್ರಮಕ್ಕೆ ನಮ್ಮ ಎಮ್ ಎಲ್ ಎ ಅಭ್ಯರ್ಥಿಯಾದಂಥ ಆದಿನಾರಾಯಣ ಅವರು ಆಗಮಿಸಿದ್ದಾರೆ. ಅದೇ ರೀತಿ ಆವಣಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದಂಥ ನೀಲಕಂಠೇಗೌಡರು ಆಗಮಿಸಿದ್ದಾರೆ. ಅದೇ ರೀತಿ ಅನೇಕ ಮುಖಂಡರು ಬಂದಿದ್ದಾರೆ. ಎಲ್ರಿಗೂ ಧನ್ಯವಾದಗಳು. ಮೊಟ್ಟ ಮೊದಲ ಬಾರಿಗೆ ಕಳೆದ ಚುನಾವಣೆಯಲ್ಲಿ ಈ ಊರ್ಕುಂಟೆ ಮಿಟ್ಟೂರು ಗ್ರಾಮ ಪಂಚಾಯಿತಿಯಲ್ಲಿ ತಾವೆಲ್ಲನೂ ಕಷ್ಟಪಟ್ಟು ತಮ್ಮಿಂದ ಶಕ್ತಿ ಮೀರಿ ಆ ಮತಗಳನ್ನು ಕೊಡಿಸಿದ್ದಾರೆ ಕಾಂಗ್ರೆಸ್ ಪಕ್ಷಕ್ಕೆ, ನಮ್ಮ ಅಭ್ಯರ್ಥಿ ಆದಿನಾರಾಯಣ ಅವರಿಗೆ. ಅದಕ್ಕೆ ತಮಗೆ ಮೊಟ್ಟ ಮೊದಲ ಬಾರಿಗೆ ಧನ್ಯವಾದಗಳಿಗೆ ಹೇಳಲಿಕ್ಕೆ ಬಯಸ್ತೇನೆ. ಅದೇ ರೀತಿ ಇವತ್ತೇನು ಅಂದರೆ ಈ ಒಂದು ಕಾರ್ಯಕ್ರಮ ನಡಿಬೇಕಾದ್ರೆ ತಾಲೂಕು ಮುಳಬಾಗಿಲು ತಾಲೂಕಿನ ಮೂವತ್ತು ಪಂಚಾಯತಿನೂ ಈ ಒಂದು ಕಾರ್ಯಕ್ರಮ ನಡೀತಾ ಇದೆ. ಒಂದಲ್ಲ ಒಂದು ಪಂಚಾಯತಿ, ಒಂದಲ್ಲ ಒಂದು ಪಂಚಾಯತ್ ಒಂದು ಪ್ರತಿದಿನ ನಡೀತಾ ಇದೆ. ನಮ್ಮ ಉದ್ದೇಶ ಇಷ್ಟೇ, ಪಕ್ಷನ ಬಲಪಡಿಸ್ಬೇಕು. ಆಲ್ರೆಡಿ ನಮ್ಮ ಪಕ್ಷ ಸದೃಢವಾಗಿದೆ. ಯಾಕೆಂದರೆ ತಾವೆಲ್ಲ ನೋಡಿದಿರಿ, ನಾವೇನು ಕ್ಯಾಂಪೇನ್ ಜಾಸ್ತಿ ಮಾಡಲಿಲ್ಲ, ಎಲೆಕ್ಷನ್ ಸ್ಟ್ರಾಟಜಿಗಳು ಮಾಡಲಿಲ್ಲ.
ಕೇವಲ ಹತ್ತೇ ದಿವಸ
ನಮ್ದು ಅನೇಕ ವೈಫಲ್ಯಗಳಿತ್ತು, ನಮ್ಮ ಪಕ್ಷದ ವೈಫಲ್ಯಗಳು ಸುಮಾರಿತ್ತು, ನಮ್ದೆಲ್ಲನೂ ವೈಫಲ್ಯಗಳಿತ್ತು. ಆದ್ರೂ ಮುಳಬಾಗಿಲು ತಾಲೂಕಲ್ಲಿ ಕಾಂಗ್ರೆಸ್ ಪಕ್ಷ ಸದೃಢವಾಗಿದೆ ಅಂತ ಹೇಳಬೇಕಾದ್ರೆ ಎಪ್ಪತ್ತು ಸಾವಿರ ಮತವನ್ನು ಕೊಡಿಸಿದ್ದೀವಿ ನಾವೆಲ್ಲರೂ ಸೇರಿ. ಅಲ್ಲಿಗೆ ನಾವು ಸ್ಟ್ರಾಂಗ್ ಇದ್ದಂಗೆ ನಾವು ಏನಾದರೂ ನಾವು ಸ್ವಲ್ಪ ವರ್ಕೌಟ್ ಏನೇನೋ ಮಾಡಬೇಕೇನೋ ಎಲೆಕ್ಷನ್ ಸ್ಟ್ರಾಟಜಿಗಳು ಮಾಡಿದರೆ ನಾವೇನು ಒಂದು ಲಕ್ಷ ಓಟು ಮಾಡೋದೇನು ದೊಡ್ಡ ಕೆಲಸ ಅಲ್ಲ.
ಬಿಜೆಪಿಯವರು.
ಅಷ್ಟು ಮಾಡೋ ಶಕ್ತಿಯ ತಾಕತ್ತು ನಮಗೆಲ್ರಿಗೂ ಇದೆ ಅಂತ ಈ ಸಮಯದಲ್ಲಿ ಹೇಳಲಿಕ್ಕೆ ಹೇಳ್ತಾ, ನಮ್ಮ ಮುಂದಿನ ದಿನಗಳಲ್ಲಿ ನಮಗೆ ಇವಾಗ ಪಕ್ಷ ಸಂಘಟನೆ, ನಮ್ಮ ಸರ್ಕಾರದ ಕಾರ್ಯಕ್ರಮಗಳು, ನಮ್ಮ ಪಕ್ಷದ ಕಾರ್ಯಕ್ರಮಗಳನ್ನು ಜನರಿಗೆ ತಿಳಿಸೋದು, ಈ ಒಂದು ಕಾರ್ಯಕ್ರಮ ಎಲ್ಲರೂ ತಾವೆಲ್ಲರೂ ಪ್ರತಿ ಮನೆಗೂ ತಿಳಿಸಿ ನಮ್ಮ ಪಕ್ಷಕ್ಕೆ ನಮ್ಮ ಪಕ್ಷನ ಬಲಪಡಿಸಬೇಕು ಅಂತ ತಮ್ಮಲ್ಲಿ ಮನವಿ ಮಾಡ್ತಾ ಈ ಒಂದು ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಆಗಮಿಸಿ ಈ ಒಂದು ಕ ಯಶಸ್ವಿ ಮಾಡಿದ್ದಕ್ಕೆ ತಮಗೆಲ್ಲರೂ ವಂದಿಸಿ ನಾನು ಮಾತು ಮುಗಿಸ್ತೀನಿ.
ಅವ್ರೀಗ ಆ ಪಕ್ಷದವ್ರು ಏನು ಹೇಳ್ಕೊಳ್ತಾ ಇದ್ದಾರೆ, ಬಿ ಜೆ ಪಿಗೆ ಓಟ್ ಹಾಕಿದ್ರೆ ರಾಮನ್ಗೆ ಓಟ್ ಹಾಕ್ದಂಗೆ ಅಂತ ಪ್ರಚಾರದಲ್ಲಿದೆ ಇದು. ಹಿಂದೂಗಳ ಆದರ್ಶ ಪುರುಷ, ಎರಡನೇ ಮಾತಿಲ್ಲ. ಅದನ್ನ ರಾಜಕೀಯವಾಗಿ ಬಳಸ್ಕೊಂಡು ಸಂವಿಧಾನ ಕೊಟ್ಟಂತದ್ದನ್ನ ಜಗನ್ ಮಾಡಿದ. ಮೋದಿ ಏನು ಮಾಡಿದ್ರು?
ನಮಸ್ಕಾರ. ವೇದಿಕೆಯ ಮೇಲೆ ಆಸೀನರಾಗಿರುವಂಥ ನಮ್ಮ ಆವಣಿ ಬ್ಲಾಕ್ ಅಧ್ಯಕ್ಷರಾದಂತಹ ಅನಿಲ್ ಕಂಠನ್ ಅವ್ರಿಗೂ, ಆದಿನಾರಾಯಣನವರಿಗೂ, ಎಲ್ಲ ಕಾಂಗ್ರೆಸ್ ಮುಖಂಡರಿಗೂ ನನ್ನ ಅನಂತ ಅನಂತ ಧನ್ಯವಾದಗಳು. ಈಗ ಕಾಂಗ್ರೆಸ್ಸಿಂದ ತುಂಬ ಸ್ಕೀ ಸ್ಕೀಮುಗಳು ಬಂದಿದೆ. ಐದು ಗ್ಯಾರಂಟಿಗಳು ಬಂದು ಎಲ್ಲ ಗ್ಯಾರಂಟಿಗಳು ಸಕ್ಸಸ್ ಆಗಿದೆ. ನಮ್ಮ ಮಹಿಳೆಯರಿಗೆ ತುಂಬ ಉಪಕಾರವಾಗಿರೋದು ಇಷ್ಟೊತ್ತಿಗೆ ಎಂಟು ಸಾವಿರನೋ ಆರು ಸಾವಿರನೋ ಬಂದಿದೆ. ಎಲ್ಲ ಮಹಿಳೆಯರಿಗೂ ತುಂಬ ಖುಷಿ ಖುಷಿ. ಎಲ್ಲರೂ ಇವಾಗ ಎಂಟು ಸಾವಿರ ಇಟ್ಕೊಂಡು ಅಕ್ಕ ನಮ್ಗೆ ಚೆನ್ನಾಗಿ ಬಂದಿದೆ, ಗೃಹಲಕ್ಷ್ಮಿ ದುಡ್ಡು ಬರ್ತಾ ಇದೆ, ಚೆನ್ನಾಗಿದ್ದೀವಿ, ಇವಾಗ ಎಲ್ಲ ಹೆಣ್ಣು ಮಕ್ಕಳಿಗೂ ಬರ್ತಾ ಇದೆ. ಅದನ್ನು ತುಂಬ ಯೂಸ್ ಮಾಡ್ಕೊತಾ ಇದ್ದಾರೆ. ಅಕ್ಕಿ ಅಕ್ಕಿ ಇವಾಗ ಪ್ರತಿ ಸೊಸೈಟಿಯಲ್ಲೂ ಅಕ್ಕಿ ಕೊಡ್ತಾ ಇದ್ದಾರೆ. ಮತ್ತು ನಮ್ಮ ಇದು ಕರೆಂಟು, ಉಚಿತ ಕರೆಂಟು ಎಲ್ರಿಗೂ ಉಪಯೋಗ ಆಗ್ತಾ ಇದೆ. ಇವಾಗ ತಿಂಗಳು ಬಂದರೆ ಕರೆಂಟ್ ಬಿಲ್ ಕಟ್ಟೋಷ್ಟಿಲ್ಲ, ಅದು ಯೋಚನೆನೇ ಇಲ್ಲ ಎಲ್ರಿಗೂ. ತುಂಬ ಉಪಕಾರವಾಗಿದೆ. ಎಲ್ಲ ನಮ್ಮ ಐದು ಗ್ಯಾರಂಟಿಗಳು ತುಂಬ ಸಕ್ಸಸ್ ಆಗಿದೆ. ಆದರೆ ನಮ್ಮ ಆದಿನಾರಾಯಣನವರು ಸ್ವಲ್ಪ ಅದರಲ್ಲಿ ಮಿಸ್ ಆಗಿದೆ. ತುಂಬ ಚೆನ್ನಾಗಿ ನಮ್ಮ ಮುಖಂಡರೆಲ್ಲ ಓಡಾಡಿದ್ರು, ಚೆನ್ನಾಗಿ ಮಾಡಿದರು. ನಮ್ಮ ಹೆಣ್ಣು ಮಕ್ಕಳು ತುಂಬ ಸಹಕಾರ ಕೊಟ್ಟರು, ಎಲ್ಲ ಓಟ ಮಾಡಿದ್ದಾರೆ. ಯಾವುದೋ ಸ್ವಲ್ಪ ಎಡವಿದೆ, ಅದನ್ನು ಈ ಸಲ ಎಲ್ಲ ಸರಿಪಡಿಸ್ಕೊಂಡು ಎಲ್ಲ ಸಕ್ಸಸ್ ಆಗಿ ಮಾಡ್ತೀವಂತೇಳಿ ನಮ್ಮ ಕಾಂಗ್ರೆಸ್ ಮುಖಂಡರಲ್ಲಿ ಎಲ್ಲರಿಗೂ ನಾನು ವಂದಿಸ್ತಿದ್ದೀನಿ. ನಮ್ಮ ಮಹಿಳಾ ಕಾಂಗ್ರೆಸ್ ಅಧ್ಯಕ್ಷರಾದಂತಹ ನಾಗೇಶ್ವರಮ್ಮನವರು, ಎಲ್ಲ ಮಹಿಳಾ ಘಟಕದ ಸದಸ್ಯರು, ನಮ್ಮ ಯೂತ್ ಕಾಂಗ್ರೆಸ್ ಮುನಿರತ್ನರವ್ರಿಗೂ, ನಮ್ಮ ಪತ್ರಕರ್ತರಿಗೂ ಎಲ್ಲ ನಾನು ವಂದಿಸುತ್ತಾ ಇಷ್ಟು ಮುಗಿಸುತ್ತಿದ್ದೇನೆ.
ಇರುವ ಎಲ್ಲ ಗಣ್ಯರೇ, ಎಲ್ಲ ಬೂತ್ ಮಟ್ಟದ ಮುಖಂಡರೇ, ಪತ್ರಿಕಾ ಮಿತ್ರರೇ, ಇವತ್ತು ಮೊಟ್ಟ ಮೊದಲನೇದಾಗಿ ಕಳೆದ ಎಲೆಕ್ಷನಲ್ಲಿ ಸುಮಾರು ಅರವತ್ತೆಂಟು ಸಾವಿರ ಓಟ್ಗಳನ್ನು ತಾವು ಹಾಕಿಸಿ ಹಾಕ್ಸಿರುವುದಕ್ಕೆ ತಮ್ಮೆಲ್ಲರಿಗೂ ಕೃತಜ್ಞತೆಗಳು. ಇವತ್ತಿನ ಮೀಟಿಂಗ್ ಉದ್ದೇಶ ಬೂತ್ ಮಟ್ಟದಲ್ಲಿ ಪಕ್ಷದ ಸಂಘ.